ಕೇಂದ್ರ ಮುಂಗಡಪತ್ರಕ್ಕೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ಶಿರಸಿ ನಗರಸಭಾಧ್ಯಕ್ಷರಾದ ಶರ್ಮಿಳಾ ಮಾದನಗೇರಿ, ಎಲ್ಲ ವಲಯಗಳಿಗೆ ಆದ್ಯತೆ ನೀಡುವ ಜೊತೆಗೆ ಮಹಿಳಾ ಸಬಲೀಕರಣಕ್ಕೆ ಪೂರಕವಾದ ಬಜೆಟ್ ಇದಾಗಿದೆ ಎಂದರು.
ಹಲವಾರು ಉದ್ಯೋಗಗಳನ್ನು ತಾವು ಸುತ ಪ್ರಾರಂಭಿಸ್ಬೋದು, ಅದರಲ್ಲಿ ಆರ್ಥಿಕವಾಗಿ ಸಬಲರಾಗ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ನ್ಯಾಯವಾದಿ ಸದಾನಂದ ಭಟ್, ಮಹಿಳೆಯರು, ಗ್ರಾಮೀಣ ಭಾಗದ ಜನರ ಕಲ್ಯಾಣಕ್ಕೆ ಪೂರಕವಾದ ಮುಂಗಡಪತ್ರ ಇದು ಎಂದು ತಿಳಿಸಿದರು.
Statement by the Nirmala Sitharaman in this budget. So I think this overall development concept budget definitely make India strengthen and integral India.
ಸ್ಥಳೀಯರಾದ ಗುರುಪ್ರಸಾದ್, ಕೇಂದ್ರ ಬಜೆಟ್ ಸ್ವಾಗತಾರ್ಹ, ಇದೊಂದು ಉತ್ತಮ ಬಜೆಟ್ ಎಂದು ಹೇಳಿದರು.
That is given in this budget. So the opposition will be like their mouth will be shut for from the beginning. Like when the madam started proposing the budget, the opposition started creating a chaos in the house.
ಇನ್ನೋರ್ವ ರಾಮಚಂದ್ರ ಹೆಗಡೆ, ಆಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ವಿಭಾಗ ತೆರೆಯುವ ಜೊತೆಗೆ ವಿದ್ಯಾರ್ಥಿಗಳಿಗೆ ಸೌಲಭ್ಯ ಕಲ್ಪಿಸಿರುವುದು ಪ್ರಶಂಸನೀಯ ಎಂದರು.
ग्रामीण का लोगों के लिए मूलभूत सौकर्य के लिए और मिडिल क्लास के लिए विशेष बजट में घोषित किया है, योजना भी घोषित किया है। यह सबका साथ का बजट भी है और विकसित भारत का बजट भी है।
ಗ್ರಾಮೀಣ
ರಮಾಕಾಂತ್ ಭಟ್, ಮುಂದಿನ 5 ವರ್ಷ ಗಮನದಲ್ಲಿಟ್ಟುಕೊಂಡು ರೂಪಿಸಿದ ಬಜೆಟ್ ಇದಾಗಿದೆ ಎಂದು ತಿಳಿಸಿದರು.
ನೀಡಿದ್ದಾರೆ. ಹಾಗೆ ಈಗ ಶಾಲಾ ಮಕ್ಕಳಿಗೆ ಶೈಕ್ಷಣಿಕವಾಗಿ ಏನು ಎಜುಕೇಷನಲ್ ಲೋನ್ ಮಾಡ್ತಿದ್ರು, ಅದರಲ್ಲಿ ಟ್ಯಾಕ್ಸನ್ನು ಕಡಿಮೆ ಮಾಡಿದ್ದಾರೆ. ಅಂದರೆ ಇಂಟ್ರೆಸ್ಟ್ ಮೇಲೆ ಟ್ಯಾಕ್ಸನ್ನು ಕಡಿಮೆ ಮಾಡಿದ್ದಾರೆ.